ಶನಿವಾರದ ಒಂದು ಮುಖ್ಯವಾಗಿರ್ತಕ್ಕಂಥ ವಿಷಯವನ್ನ ನಮ್ಮ ಇಲಾಖೆಯವರು ನೀಡ್ಯಾರ. ಅದು ಯಾವಪ್ಪ ಅಂತಂದ್ರ ರಸ್ತೆ ನಿಯಮಗಳು ಅಂತ. ಈ ಸಂಭ್ರಮ ಶನಿವಾರವನ್ನ ನಾವು ಯಾತಕ್ಕಾಗಿ ಮಾಡ್ತೀವಿ ಅಂತಂದ್ರ, ನಿಮ್ಗೆ ಈಗಾಗಲೇ ಗೊತ್ತು, ಮಕ್ಕಳಲ್ಲಿ ಧನಾತ್ಮಕವಾಗಿರ್ತಕ್ಕಂಥ ಬದಲಾವಣೆಯ ತರುವ ಮೂಲಕ ನಾಗರಿಕ ಮತ್ತು ಪೌರತ್ವದ ಪ್ರಜ್ಞೆಯನ್ನು ಬೆಳೆಸುವುದು. ಮಕ್ಕಳಲ್ಲಿ ಧನಾತ್ಮಕ ಭಾವನೆ ಇರಬೇಕು. ಋಣಾತ್ಮಕ ಭಾವನೆ ಮತ್ತು ಧನಾತ್ಮಕ ಭಾವನೆ ಅನ್ನೋದು ಗೊತ್ತು. ಪಾಸಿಟಿವ್ ಅಂಡ್ ನೆಗೆಟಿವ್ ಅಂತ ನಾವು ಇಂಗ್ಲಿಷ್ನಾಗ ಏನಂತೀವ?
ಲೇಟ್ ಆಗಿದೆ, ಭಾಳ ಲೇಟ್ ಆಗಿದೆ. ಫಾಸ್ಟ್ ಆಗಿ ಹೋಗ, ಐದು ಐದು ನಿಮಿಷವಾಗಿ ಮುಟ್ಟಬೇಕು, ಫಾಸ್ಟ್ ಆಗಿ ಹೋಗಲು.
ನಿಲ್ಲು ನಿಲ್ಲು, ಇಷ್ಟು ವೇಗವಾಗಿ ವಾಹನವನ್ನು ಚಲಿಸುವುದು ತಪ್ಪಲ್ಲವೇ? ಇನ್ನೊಮ್ಮೆ ಹೀಗೆ ವಾಹನವನ್ನು ಜೋರಾಗಿ ಚಲಿಸಬೇಡ.
ಸಾರಿ ಸರ್, ಇನ್ನೊಮ್ಮೆ ಮಾಡಲ್ಲ, ಇನ್ನೊಮ್ಮೆ ಜೋರಾಗಿ ಓಡಿಸಲ್ಲ.
ನಿಲ್ಲು ನಿಲ್ಲು, ನಿನ್ನೆ ತಾನೇ ನಾನು ನಿನಗೆ ನಿನ್ನೆ ತಾನೇ ನಾನು ನಿನಗೆ ವಾರ್ನಿಂಗ್ ಕೊಟ್ಟಿದ್ದು, ವಾಹನವನ್ನು ಜೋರಾಗಿ ಓಡಿಸಬೇಡ ಎಂದು. ತರ್ಲೆ ಮೊಬೈಲ್. ನಾನು ನಿನ್ನ ಅಮ್ಮನಿಗೆ ಈಗ ಫೋನ್ ಮಾಡುವೆ. ಹಲೋ, ನಿಮ್ಮ ಮಗನೇ ನಿಮ್ಮ ಮಗನಿಗೆ ನೀವು ಹೇಳಿದ ಹೇಳಿರಲ್ಲ, ಫಾಸ್ಟ್ ಆಗಿ ವಾಹನವನ್ನು ಚಲಿಸಬೇಡ ಎಂದು.
ನೀವ್ಯಾರು?
ನಾನು ಟ್ರಾಫಿಕ್ ಪೊಲೀಸ್. ನಿಮ್ಮ ಮಗನೇ ಹೀಗೆ ಮಾಡಿದರೆ ಉಳುಕಿದ ಜನ ಹೇಗೆ ಮಾಡಬೇಕು?
ಅವಂಗೆ ಎಷ್ಟು ಹೇಳಿದ್ರೆ ಕೇಳಲ್ವಾ? ನೀವೇ ಹೇಳ್ರಿ.
ಇಡಿ ಫೋನ್.
Sorry sir.
ಎಲ್ಲರೂ ಬನ್ನಿ ಬನ್ನಿ. ವಾಹನ ಓಡಿಸಿ ಬಿದ್ದಿದ್ದಾರೆ. ಅವನನ್ನು ಆಸ್ಪತ್ರೆಗೆ ಕರೆ.
ನನ್ನ ಮಗನಿಗೆ ಏನಾಗಿದೆ?
ನಿಮ್ಮ ಮಗ ಗ- ರಸ್ತೆಯಲ್ಲಿ ಗಾಡಿಯನ್ನು ಫಾಸ್ಟ್ ಆಗಿ ಓಡಿಸಿ ಅವನು ಕಾಲನ್ನು ಎರಡು ಕಾಲನ್ನು ಕಳ್ಕೊಂಡಿದ್ದಾನೆ. ಅವನು ಈಗ ಆರು ತಿಂಗಳು ನಡೆ ಹಾಗಿಲ್ಲ.
ಅಯ್ಯೋ ಅಯ್ಯೋ, ನನ್ನ ಮಗನಿಗೆ ಏನಾಗಿದೆ?
ಈ ರೀತಿ ಫಾಸ್ಟ್ ಆಗಿ ವಾಹನವನ್ನು ಓಡಿಸುವುದಿಲ್ಲ. ವಾಹನವನ್ನು ವಾಹನ ವಾಹನವನ್ನು ಫಾಸ್ಟ್ ಆಗಿ ಓಡಿಸಬಾರದು. ರಸ್ತೆಯ ನಿಯಮಗಳನ್ನು ಮತ್ತು ಹೇಗೆ ಕಾಪಾಡುವುದನ್ನು ಒಂದು ಹಾಡದ ಮುಖಾಂತರ ತೋರಿಸುತ್ತೇವೆ.
ರಸ್ತೆ ಸುರಕ್ಷತೆಯ ನಿಯಮಗಳ ಬಗ್ಗೆ ಒಂದು ಹಾಡಿನ ಮುಖಾಂತರ ಹಾಡಿಸ್ತೀನಿ. ಒಂದು ಹಾಡನ್ನ ನೀವು ಕೂಡ ನಾವು ಯಾವ ರೀತಿಯಾಗಿ ಹಾಡ್ತೀವಲ್ಲ ಆ ರೀತಿ ನೀವು ರಾಗಬದ್ಧವಾಗಿ ಹಾಡಬೇಕು. ಕೆಂಪು ದೀಪ ಬಂದಾಗ ನಿಲ್ಲಬೇಕು, ಹಳದಿ ದೀಪ ಬಂದ ಸಿದ್ಧರಾಗಬೇಕು. ಕೆಂಪು ದೀಪ ಬಂದ ನಿಲ್ಲಬೇಕು, ಹಳದಿ ದೀಪ ಬಂದ ಸಿದ್ಧರಾಗಬೇಕು. ಹಸಿರು ದೀಪ ಬಂದ ಹೊರಡಬೇಕು. ರಸ್ತೆ ನಿಯಮಗಳನ್ನು ನೀವು ಪಾಲಿಸಬೇಕು. ರಸ್ತೆ ನಿಯಮಗಳನ್ನ ನೀವು ಪಾಲಿಸಬೇಕು. ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗಿಯ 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 ಗಿಯಗ. ಬಂದೇವ ನಾವು ಬಂದೇವ, ಶಾಲೆಯ ಅಂಗಳಕ್ಕೆ ಬಂದೇವ. ತಂದೇವ ನಾವು ತಂದೇವ, ಸುರಕ್ಷತೆ ಸಂದೇಶ ತಂದೇವ. ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗಿಯ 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 ಗಿಯಗ. ಜೀವವೆಂಬುದು ಅಮೂಲ್ಯವನ್ನು ಎಲ್ಲರಿಗೂ ನಾವು ತಿಳಿಸಬೇಕನ್ನ. ರಸ್ತೆಯ ನಿಯಮ ಪಾಲಿಸರಣ್ಣ, ಮರೆತರೆ ಸಾವು ಗ್ಯಾರಂಟಿ ಅಣ್ಣ. ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗಿಯ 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 ಗಿಯಗ. ವಾಹನ ಇರುವುದು ಅಗತ್ಯ ಕನ್ನ, ಓದಿಗಾಗಿ ಬಳಸಿದರಣ್ಣ, ಓದಿಗಾಗಿ ಬಳಸಿದಿರಣ್ಣ. ರಸ್ತೆಯ ಸಿಗ್ನಲ್ ಪಾಲಿಸರಣ್ಣ, ಸುರಕ್ಷತೆ ಮೌಲ್ಯ ಬಳಸಿರಣ್ಣ. ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗಿಯ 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 ಗಿಯಗ. ಚಾಲನೆ ಕಲಿತು ವಾಹನ ಓಡಿಸಿ, ಮೊಬೈಲ್ ಕರೆಗಳ ಬಳಸದೆ ನಡೆಸು. ಚಾಲನೆ ಕಲಿತು ವಾಹನ ಓಡಿಸಿ, ಮೊಬೈಲ್ ಕರೆಗಳ ಬಳಸದೆ ನಡೆಸು. ರಸ್ತೆ ಎಡಬಲ ಗಮನ ಹರಿಸು. ಕುತ್ತಿಗೆಗೆ ಹೆಲ್ಮೆಟ್ ಧರಿಸು. ಚಾಲನೆ ಕಲಿತು ವಾಹನ ಓಡಿಸಿ. ಮೊಬೈಲ್ ಕರೆಗಳ ಬಳಸದೆ ನಡೆಸು. ರಸ್ತೆ ಎಡಬಲ ಗಮನ ಹರಿಸು. ಕುತ್ತಿಗೆಗೆ ಹೆಲ್ಮೆಟ್ ಶಿರಗೆ ಧರಿಸು. ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗಿಯ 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 ಗಿಯಗ. ಉಪ್ಪು ತಗ್ಗು ರಸ್ತೆಯಲ್ಲುಂಟು. ಜೋರಾಗಿ ಹೇಳಿ, ಉಪ್ಪು ತಗ್ಗು ರಸ್ತೆಯಲ್ಲುಂಟು. ಬೆಟ್ಟದ ರಸ್ತೆಯ ತಿರುವುಗಳುಂಟು. ಮಳೆಯಲ್ಲಿ ಚಾಲನೆ ಕಷ್ಟ ಉಂಟು. ಸುರಕ್ಷತೆ ಚಾಲನೆ ನಮ್ಮ ನಂಟು. ಸುರಕ್ಷತೆ ಚಾಲನೆ ನಮ್ಮ ನಂಟು. ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗಿಯ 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 ಗಿಯಗ. Thank you.